ಪೌರ ಕಾರ್ಮಿಕರಿಗೆ ಎಲ್ಲ ನಮ್ಮ ಸಂಘದವರಿಗೆ ಧನ್ಯವಾದ ಹೇಳ್ತಾ, ಏನಿವತ್ತು ಸಫಾಯಿ ಕರ್ಮಚಾರಿ ಆಯೋಗ ಅಧ್ಯಕ್ಷರು ಬಂದಿದ್ದಾರೆ. ನಮಗೆ ಹಲವಾರು ವರ್ಷಗಳಿಂದನೂ ಈ ಬೇಡಿಕೆ ಒಂದೇ ಒಂದು ಇಟ್ಟಿದ್ದೀವಿ, ಏನಂದ್ರೆ ಒಳಚರಂಡಿ ಅವರು ನೇರ ಪಾವತಿನೂ ಇಲ್ಲ, ಇಲ್ಲ ಕಂಟ್ರಾಕ್ಟು ತಗೊಂಡಿಲ್ಲ, ತುಂಡು ಗುತ್ತಿಗೆ ಅಂತ ಮಾಡಿದ್ದಾರೆ. ಇದು ಮಾಡಿಕೊಂಡು ಅವರಿಗೆ ಬಹಳ ಅನ್ಯಾಯ ಆಗಿ ಸುಮಾರು ವರ್ಷದಿಂದ ಅವರು ಇವಾಗ 60 ವರ್ಷ ಇವಾಗ ರಿಟೈರ್ಡ್ ಆಗೋ ಮೂಮೆಂಟ್ ಬರ್ತಾ ಇದೆ. ಸುಮಾರು ವರ್ಷನೂ ಅವರು ಕೈ ಕಾಲು ಎಲ್ಲ ಕಟ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಇವಾಗ ರಘು ಸಾಹೇಬರು ಬಂದವರೇ, ಆಯೋಗ ಅಧ್ಯಕ್ಷರು, ಇದನ್ನ ಫಸ್ಟು ಒಳಚರಂಡಿಗೆ ಮಾನ್ಯತೆ ಕೊಡಬೇಕು. ಎರಡನೇದು ವಾಹನ ಚಾಲಕರದು, ಅವರು ಕೂಡ ಹಲವಾರು ವರ್ಷಗಳಿಂದನೂ ಮಾಡ್ಕೊಂಡ್ ಬಂದವ್ರೆ. ಅವರು ಪೌರ ಕಾರ್ಮಿಕರಿಗೆ ಕಸ ಕಡ್ಡಿ ಇಲ್ದ ಹೋದ್ರೆ, ಪೌರ ಕಾರ್ಮಿಕರು ಇಲ್ದ ಹೋದ್ರೆ ಅವರೇ ಅದೆತ್ತಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪೌರ ಕಾರ್ಮಿಕ ಸಂಬಂಧಪಟ್ಟವ್ರು, ಅವರಿಗೂ ನೇರ ಪಾವತಿ ಮಾಡಬೇಕು. ಇದರಲ್ಲಿ ಏನೇ ಒಂದು ತಾರತಮ್ಯ ಇದ್ರು ಇಲ್ಲದೆ ಇದ್ರು ಅದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಇದು ಮೈಸೂರು, ಸ್ವಚ್ಛ ಮೈಸೂರು, ಅದಕ್ಕೆ ತಾವು ಬಂದಿದ್ದೀರಾ, ಈ ಸಲ ಇದ್ರು ನಿಮ್ ಕೈಯಿಂದ ನಾವು ಇದನ್ನ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಏನು ಇವತ್ತು ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಕಾಯಂ ಹಾಗೂ ಗುತ್ತಿಗೆ ಅನ್ನೋದಿತ್ತು. ಅದರಲ್ಲಿ ಈಗ ಪೌರ ಕಾರ್ಮಿಕರಿಗೆ ಹಂತ ಹಂತವಾಗಿ ಕಾಯಂ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಒಳಚರಂಡಿಯವರಿಗೆ ನಾವು ಅಂದಿನಿಂದ ಇಂದಿನ ತನಕ ಒಳಚರಂಡಿಯವರಿಗೆ ಫಸ್ಟು ಅವ್ರಿಗೆ ಪ್ರಿಫರೆನ್ಸ್ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ವು. ಎರಡನೇದು ಸಹಾಯಕ ಚಾಲಕರಿಗೆ ಅವ್ರಿಗೂ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ವು. ವಾಹನ ಚಾಲಕರು ತುಂಬ ಶ್ರಮ ಪಡ್ತಾರೆ. ಮತ್ತು UGD workers ಕೂಡ ತುಂಬ ಶ್ರಮ ಪಡ್ತಾರೆ. ಅಂದರೆ UGD ಅವ್ರದ್ದು ತುಂಬ ಸಮಸ್ಯೆ ಇರೋದು ಪಾಪ. ಯಾಕಂದ್ರೆ ಅವರು ಒಂದೊಂದು ರೀತಿ ಕಷ್ಟ ಅಲ್ಲ ಅವ್ರದ್ದು, ಪಡೆದಿರೋಂಥ ಕಷ್ಟಗಳೆಲ್ಲ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಸರ್ಕಾರದಿಂದ. ಮೊದಲನೇದಾಗಿ UGD ಅವರು ಮತ್ತು ವಾಹನ ಚಾಲಕರಿಗೆ ಕಾಯಂ ಮಾಡ್ಕೊಡ್ಬೇಕಂತ ನಾನು ಈ ಪೌರ ಕಾರ್ಮಿಕ ಸಂಘದ ವತಿಯಿಂದ ನಾನು ತುಂಬ.
ಮೈಸೂರಿಗೆ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿಗಳ ಆಯೋಗದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರಘುರವರು ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಮೈಸೂರು ಜಿಲ್ಲೆಯ ಒಂದು ಪೌರ ಕಾರ್ಮಿಕರ ಕುಂದುಕೊರತೆಗಳು ಹಾಗೂ ಅವರ ಒಂದು ಸಭೆಯನ್ನು ತಗೊಳ್ಳೋದಕ್ಕೆ ಕಲಾಮಂದಿರದಲ್ಲಿ ಇವತ್ತು ಆಗಮಿಸಿದರು. ಇದೇ ಸಂದರ್ಭದಲ್ಲಿ ನಮ್ಮ ಮೈಸೂರು ನಗರ ಪಾಲಿಕೆ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರ ಕಾರ್ಮಿಕರ ಮಹಾಸಂಘದ ವತಿಯಿಂದ ನಮ್ಮ ಉನ್ನತ ಸಮಿತಿ ಅಧ್ಯಕ್ಷರು ಎನ್.ಆರ್ ಅವರು, ಉನ್ನತ ಸಮಿತಿ ಅಧ್ಯಕ್ಷರು ಕಾರ್ಯದರ್ಶಿ ಸೀನಣ್ಣವರು ಹಾಗೂ ನಮ್ಮ ಅಧ್ಯಕ್ಷರಾದಂಥ ರಾಚಯ್ಯ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿ ಅಂತ ನಮ್ಮ ಶಂಕರ್ ಅವರು, ನಮ್ಮ ಉನ್ನತ ಸಮಿತಿ ಪ್ರಧಾನ ಇದು ಕಾರ್ಯಾಧ್ಯಕ್ಷರಾದಂಥ ಸ್ವಾಮಿ ಅವರು ಹಾಗೂ UGD ಅಧ್ಯಕ್ಷ ಕುಮಾರಸ್ವಾಮಿ ಅವರು ಹಾಗೂ ನಮ್ಮ ವಾಹನ ಚಾಲಕರ ಅಧ್ಯಕ್ಷರಾದಂಥ ಮುರುಗೇಶ್ ಅವರು ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಅವರಿಗೆ ಮೈಸೂರಿಗೆ ನಾವು ಸ್ವಾಗತಿಸಿ ಅವ್ರನ್ನ ಒಂದು ಮನವಿ ಕೊಡಲಾಯಿತು. ಆ ಮನವಿಯಲ್ಲಿ ನಮ್ಮ ಮೈಸೂರು ನಗರದಲ್ಲಿ ಏನು ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಂತ ಇನ್ನೂ ಹೆಚ್ಚುವರಿ ಪೌರ ಕಾರ್ಮಿಕರಿಗಾಯ್ತ ತಗೋಬೇಕು, ಆಮೇಲೆ UGD ಕಾರ್ಮಿಕರನ್ನ ಕಾಯಂಗೊಳಿಸ್ಬೇಕು. ಅದೇ ರೀತಿಯಲ್ಲಿ ವಾಹನ ಚಾಲಕರು ಕೂಡ ಕೆಲಸ ಮಾಡ್ತಾರೆ, ಅವ್ರನ್ನು ಕೂಡ ಕಾಯಮಾಗಿ ಮಾಡ್ಕೋಬೇಕು. ಇದಕ್ಕೆ ತಮ್ಮ ಸಹಕಾರ ಕೊಡಬೇಕು ಅಂತ ಕೇಳಿ ನಮ್ಮ ಪದಾಧಿಕಾರಿಗಳ ಇವತ್ತು ಮನವಿ ಸಲ್ಲಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಮಾಲಾರ್ಪಣೆ ಮಾಡಿ ಅವರಿಂದ ನಾವು ಒಂದು ಸ್ವಾಗತ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅವರ ಅಧ್ಯಕ್ಷರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿ ನಮ್ಮ ಇದನ್ನ ಅತಿ ಶೀಘ್ರದಲ್ಲೇ ಮಾಡ್ಕೊಡ್ತೀನಿ ಅಂತ ಹೇಳಿ ನಮಗೆ ಭರವಸೆ ನೀಡಿ ತೆರಳಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಉಪಾಧ್ಯಕ್ಷ ನಾನು ವೆಹಿಕಲ್ ಸೆಕ್ಷನ್ ಇಂದ. ನಮ್ಗೆ ಕಳೆದ 9-10ನೇ ಸಾಲಿಂದ ಕೆಲಸಗಳು ಕಾರ್ಯನಿರ್ವಹಿಸ್ತಾ ಇದೀವಿ. ನಮ್ಗೆ ಇನ್ನೂ ಇದು ಕಾಯಂ ಆಗ್ಲಿ ಮತ್ತೆ ನೇರ ಪಾವತಿ ಆಗ್ಲಿ ಏನು ನಮ್ಗೆ ನೀಡ್ತಾ ಇಲ್ಲ. ಸರ್ಕಾರ ನಮ್ ಕಡೆ ಗಮನ ಹರಿಸ್ತಾ ಇಲ್ಲ. ತಾವೆಲ್ಲ ಸಾಧ್ಯವಾದಷ್ಟು ನಮ್ ಕಡೆ ಗಮನ ಹರಿಸಿ ನಮ್ಗೆ ಒಂದು ನೇರ ಪಾವತಿನೋ ಇಲ್ಲ ಕಾಯಂಗೊಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ.
ನಮ್ಮ ಪೌರಕಾರ್ಮಿಕ ಸಂಘದಿಂದ ಪ್ರಧಾನ ಕಾರ್ಯದರ್ಶಿ. ಏನಂದ್ರೆ ಈಗ ಸಫಾ ಕರ್ಮಚಾರ ಇವರು ಆಯೋಗ ಅಧ್ಯಕ್ಷರು ಬಂದಿದ್ರು. ನಮ್ಮ ಬೇಡಿಕೆಗಳನ್ನು ಕೊಟ್ಟಿದ್ದೀವಿ. ಬೇಡಿಕೆಗಳು ಏನಂದ್ರೆ UGD ಅವ್ರಿಗೂ ಪಾಪ ಸುಮಾರು ಅಳುವಾದ ತುಂಬಾ ಕಷ್ಟ, ತುಂಬಾ ಯಾರು ಮಾಡ್ದಿರೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ತುಂಬಾ ತುಂಬಾ ವರ್ಷದಿಂದ ಅವರು ಕಾಯಂ ಕೇಳ್ತಾ ಇದ್ದಾರೆ. ಇದುವರೆಗೂ ಯಾವ ಸರ್ಕಾರನೂ ಅವ್ರಿಗೆ ಕಾಯಮೂ ಮಾಡಿಲ್ಲ, ನೇರ ಪಾವತಿನೂ ಮಾಡಿಲ್ಲ. ತುಂಬಾ ಅವ್ರಿಗೆ ಕಾಯಂ ಅನ್ನೋದು ಆಗ್ಬೇಕು. ಮತ್ತೆ ವೆಹಿಕಲ್ ಅವರು ತುಂಬಾ ಮನೆ ಮನೆ ಕಸನು ಅವರು ಎಷ್ಟು ಕಷ್ಟಪಟ್ಟು ಈಗ ಕಸ ತೆಗಿತಾ ಇದಾರೆ ಅಂದ್ರೆ ಅದು ಕೆಲಸ ಮಾಡ್ತಾ ಇದೀವಿ ನಾವು, ನಮ್ಗೆ ಗೊತ್ತಿರ್ತದೆ. ಬಟ್ ಅವ್ರಿಗೂ ಒಂದು ಏನು ಒಂದು ಬದ್ಧತೆನೇ ಇಲ್ಲ, ಕಾಯಮೂ ಇಲ್ಲ ಕಡೆ ನೇರ ಪಾವತಿ ಇಲ್ಲ. ಅವ್ರಿಗೆ ಯಾವ್ದಾರು ಒಂದು ನೇರ ಪಾವತಿ ಯಾರು ಕಾಯಮರಾಗಬೇಕು. ಮತ್ತೆ ನಮ್ಮ ಪೌರ ಕಾರ್ಮಿಕರ ವಿಷಯದಲ್ಲಿ ಕಾರ್ಮಿಕರಲ್ಲಿ ಸುಮಾರು ಜನ ಸತ್ತೋಗಿದ್ದಾರೆ, ತೀರೋಗಿದ್ದಾರೆ. ಅವ್ರಿಗೆ ಅನುಕಂಪ ಆಧಾರ ಒಂದು ಕೆಲಸನೂ ಇಲ್ಲ. ಪಾಪ ಅವ್ರ ಫ್ಯಾಮಿಲಿ ಎಲ್ಲ ಬೀದಿಗೆ ಬಂದು ಕೆಲಸ ಇಲ್ಲದೇನೆ ಅಲ್ಲಿ ಇಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಆ ಕುಟುಂಬಕ್ಕೆ ಯಾರಿಗಾರ ಒಂದು ಕೆಲಸ ಕೊಡಬೇಕು. ಅವರು ದಯವಿಟ್ಟು ಅವ್ರ ಫ್ಯಾಮಿಲಿಗೆ ಯಾರಿಗಾರ ಒಂದು ಕೆಲಸ ಕೊಡ್ಬೇಕು, ಅನುಕಂಪ ಆಧಾರದ ಮೇಲೆ ಒಂದು ಕೆಲಸ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀವಿ. ದಯವಿಟ್ಟು ಆಯ್ತು, ಇವ್ರಿಗೆ ಆಯೋಗ ಅಧ್ಯಕ್ಷರಿಗೆ ಕೇಳ್ಕೊಳ್ಳೋದು ಇಷ್ಟ, ಒಂದು ಒಳ್ಳೆ ಕೆಲಸ ಅಂತ ಮಾಡಿಕೊಡಿ. ಕಾರ್ಮಿಕರು ತುಂಬಾ ತೊಂದರೆ ಮಾಡ್ತಾ ಇದ್ದಾರೆ.